ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪುಟ್ಟಕ್ಕ ಅವರು ಬೆಳಗ್ಗೆನೇ ಎದ್ದು ಹೊರಗಡೆ ಬರ್ತಾರೆ. ಆಗ ಸಹನಾ ಅವರು ಬಾವಿ ಹತ್ರ ನೀರನ್ನು ಸೇದು ಸೇದ್ತಾ ಇರ್ತಾರೆ. ಅದನ್ನು ನೋಡಿದ ಪುಟ್ಟಕ್ಕ ಅವರು, ಸಹನಾ ನೀನು ಬಂದು ಏನವ್ವಿ ಅಂತ ಕೇಳ್ತಾರೆ. ಆಗ ಸಹನಾ ಅವರು, ಹೌದು ಕಣವ್ವ, ನಾನು ಪುಟ್ಟಕ್ಕನ ಹಿರಿಮಗಳು ಬಂದಿದ್ದೀನಿ, ಯಾಕೆ ಈ ರೀತಿ ಅನುಮಾನದಲ್ಲಿ ಕೇಳ್ತಿದೀಯವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಸಹನಾನ ಮುಟ್ಟೋದಿಕ್ಕೆ ಅಂತ ಹೋದರೆ ಆಗ ಸಹನಾ ಅವರು, ಅವ್ವ ಅವ್ವ ನೀನು ನನ್ನನ್ನು ಮುಟ್ಬೇಡ, ನೀನು ಮಡಿಯಾಗಿ ಬಂದಿದ್ದೀಯಾ, ನಾನು ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ಎಲ್ಲನೂ ಸಾರಿಸಿ ಗೂಡಿಸಿ ನಾನು ಸ್ನಾನ ಮಾಡ್ಕೊಂಡು ಬಂದು ನಿನ್ನ ತೊಡೆ ಮೇಲೆ ಮಲ್ಕೊತೀನಿ, ನೀನು ಯಾಕವ್ವ ಇಷ್ಟು ಬೇಗ ಎದ್ದು ಬರೋದಕ್ಕೆ ಹೋದೆ ಅಂತ ಹೇಳಿದರೆ ಆಗ ಪುಟ್ಟಕ್ಕ ಅವರು, ಅವ್ವ ಚಾಮುಂಡವ್ವ ಕೊನೆಗೂ ಕೂಡ ನನ್ನ ಮಗಳನ್ನ ಕಳಿಸ್ಕೊಟ್ಟಲ್ಲವ ಅಂತ ದೇವ್ರ ಹತ್ರ ಅಂದ್ಕೊಳ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ನೋಡಿದ್ರೆ ಸಹನಾ ಅವರು ಅಲ್ಲಿರಲ್ಲ. ಸಹನಾ ಸಹನಾ ಎಲ್ಲಿಗೆ ಹೋದವಿ ಅಂತ ನೋಡ್ತಿದ್ರೆ ಆಗ ಸಹನಾ ಅವರು ಮನೆ ಮುಂದೆ ನೀರು ಹಾಕ್ತಾ ಇರ್ತಾರೆ. ಆಗ ಪುಟ್ಟಕ್ಕ, ಯಾಕವ್ವಿ ಈ ಅವ್ವನ್ನ ಇಷ್ಟೊಂದು ಗೋಳಾಡಿಸ್ತಾ ಇದೀಯಾ ಅಂತ ಕೇಳಿದ್ರೆ ಆಗ ಸಹನಾ ಅವರು, ಅವ್ವ ನಾನು ನಿನ್ನ ಕಣ್ಣು ಮುಂದೆನೇ ಇದ್ದೀನಿ, ಆದರೂ ಕೂಡ ಯಾಕೆ ಇಷ್ಟೊಂದು ಹುಡುಕ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ, ಸಹನಾ ನೀನು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ಯಾ ಅಂತ ಇವತ್ತು ಮನೆಯಲ್ಲಿ ಶ್ರದ್ಧಾ ಕಾರ್ಯನ ಇಟ್ಕೊಂಡಿದ್ದೆ ಕಣವ್ವ ಅಂತ ಹೇಳ್ತಾರೆ. ಆಗ ಸಹನಾಗೆ ತುಂಬಾ ಬೇಜಾರಾಗುತ್ತೆ. ಏನವ್ವ ನಾನು ಕಾಣಿಸ್ತಾ ಇಲ್ಲ ಅಂದ ಮಾತ್ರಕ್ಕೆ ನನ್ನನ್ನು ಸಾಯಿಸೇ ಬಿಟ್ಬಿಟ್ರಾ, ಪರವಾಗಿಲ್ಲ ಕಣವ್ವ ಅಂತ ಹೇಳಿ ರಂಗೋಲಿನ ಹಾಕ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು, ನನ್ನನ್ನು ಕ್ಷಮಿಸ್ಬಿಡವಿ ಸಹನಾ, ನೀನು ತಪ್ಪಾಗಿ ರಂಗೋಲಿನ ಹಾಕ್ತಾ ಇದೀಯ, ಅದನ್ನು ಸರಿ ಮಾಡವಿ ಅಂತ ಹೇಳಿದರೆ ಆಗ ಸಹನಾ ಅವರು, ಅವ್ವ ಒಂದು ಚುಕ್ಕಿನ ತಪ್ಪಾಗಿ ಇಟ್ಟರೆ ಪೂರ್ತಿ ರಂಗೋಲಿ ಹಾಳಾಗುತ್ತೆ ಅಲ್ವೇನವ್ವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀಯವಿ, ರಂಗೋಲಿನ ಅಳಿಸಿ ಬೇರೆ ರಂಗೋಲಿನ ಹಾಕು ಅಂತ ಹೇಳ್ತಾರೆ. ಆಗ ಸಹನಾ ಅವರು, ಅಲ್ಲ ಕಣವ್ವ, ಈ ರಂಗೋಲಿನ ಬದಲಾಯಿಸ್ದಂಗೆ ನನ್ನ ಜೀವನನೂ ಕೂಡ ಬದಲಾಯಿಸೋ ಹಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವೇನವ್ವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು, ನಿನ್ನ ಜೀವನಕ್ಕೆ ಏನಾಗಿದೆ, ಬಣ್ಣ ತುಂಬಿರೋ ಕಾಮನ ಬಿಲ್ಲಿನ ಆಗಿದೆ, ನನ್ನನ್ನು ನೀನು ಯಾವತ್ತೂ ಕೂಡ ಬಿಟ್ಟು ದೂರ ಹೋಗ್ಬೇಡ, ನನಗೆ ನಿನ್ನನ್ನು ಬಿಟ್ಟಿರೋ ಶಕ್ತಿ ಇಲ್ಲ ಕಣವ್ವ ಅಂತ ಹೇಳ್ತಾರೆ. ಆಗ ಸಹನ ಅವರು, ಅವ್ವ ನಾನು ನಿನ್ನನ್ನು ಯಾವತ್ತೂ ಕೂಡ ಬಿಟ್ಟೋಗಲ್ಲ, ಆದರೆ ನೀನು ಇನ್ನು ಮುಂದೆ ಯಾವತ್ತೂ ಕೂಡ ಅಳಬಾರ್ದು, ನನ್ನಿಂದನೇ ಹೀಗೆ ಆಯಿತು ಅಂತ ಯಾವತ್ತೂ ಕೂಡ ಕೊರಗಬಾರ್ದು ಅಂತ ನನಗೆ ಮಾತು ಕೊಡವ ಅಂತ ಕೇಳ್ತಾರೆ. ಆಗ ಪುಟ್ಟಕ್ಕ ಅವರು ಮಾತು ಕೊಡ್ತಾರೆ. ಇಷ್ಟೆಲ್ಲ ಮಾತುಕತೆ ಆಗಿದೆ ಅಂದರೆ ಪುಟ್ಟಕ್ಕ ಅವರು ಸಹನ ಬಂದಿರೋ ಹಾಗೆ ಅಂದ್ಕೊಂಡಿರ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ. ಅದಾದ ನಂತರ ಪುಟ್ಟಕ್ಕ ಅವರು ಹೊರಗಡೆ ಬರ್ತಾರೆ. ಆಗ ಅಲ್ಲಿಗೆ ಕೊರವಂಜಿ ಅವರು ಬಂದು ಸಮಾಧಾನವಾಗಿ ಇರವ್ವ ತಾಯಿ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವರು ಬೇಜಾರಲ್ಲಿ ಮಗಳನ್ನ ಕಳ್ಕೊಂಡಿರೋ ತಾಯಿ ಸಮಾಧಾನವಾಗಿ ಹೇಗಿರೋದಕ್ಕೆ ಆಗ್ತೈತೆ ಅಂತ ಕೇಳ್ತಾರೆ. ಆಗ ಕೊರವಂಜಿ, ಮುಳುಗಿರೋ ಸೂರ್ಯ ಬರೋ ತನಕ ದೀಪ ತನ್ನ ಕಾಯ್ಕವ ಮಾಡಲೇಬೇಕು, ಎಣ್ಣೆ ಮುಗಿಯೋಷ್ಟೊತ್ತಿಗೆ ಮುಳುಗಿರೋ ಸೂರ್ಯ ಹುಟ್ಲೇಬೇಕು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕನಿಗೆ ಏನೂ ಅರ್ಥ ಆಗೋದಿಲ್ಲ, ಏನು ಹೇಳ್ತಾ ಇದ್ದಾರೆ ಅಂತನೂ ಗೊತ್ತಾಗಲ್ಲ. ಒಸಿ ಅರ್ಥ ಆಗೋ ರೀತಿ ಹೇಳ್ಬಾರ್ದ ತಾಯಿ ಅಂತ ಕೇಳ್ತಾರೆ.
ಆಗ ಕೊರವಂಜಿ ಆಡ್ಸೋ ಹಾಗೆ ಹೇಳ್ತೀನಿ, ಅವ್ವ ತಾಯಿ ಜಕ್ಕವ್ವ ನನ್ನ ಬಾಯಲ್ಲಿ ಸತ್ಯನ ನೋಡ್ಸವ್ವ ಅಂತ ದೇವ್ರ ಹತ್ರ ಕಣ್ಮುಚ್ಕೊಂಡು ಬೇಡ್ಕೊಳ್ತಾರೆ. ನಂತರ ಕೊರವಂಜಿ ನೋಡಿದ ಸಾವು ಸಾವಲ್ಲ, ಆಚಾರ ಮಾಡೋ ಆತ್ರದಾಗೆ ವಿಚಾರ ಮರಿಬೇಡ ಅಂತ ಹೇಳ್ತಾರೆ. ಆಗ ಕೊರವಂಜಿ ಹೇಳಿದ ಮಾತನ್ನ ಕೇಳಿ ಪುಟ್ಟಕ್ಕನಿಗೆ ಶಾಕ್ ಆಗುತ್ತೆ. ಕೊರವಂಜಿ ಹೇಳ್ತಾ ಇರೋದು ನಮ್ಮ ಸಹನ ಸಾವಿನ ಬಗ್ಗೆನೇ ಅಂತ ಪುಟ್ಟಕ್ಕನಿಗೆ ಅರ್ಥ ಆಗುತ್ತೆ. ಕೊರವಂಜಿ ಹೇಳಿರೋ ಪ್ರಕಾರ ಪುಟ್ಟಕ್ಕ ಅವರು ಶವನ ನೋಡೋದಿಕ್ಕೆ ಅಂತ ಹೋದಾಗ ಸಹನ ಹುಟ್ಟಿರೋ ನೀಲಿ ಬಣ್ಣದ ಸೀರೆನ ಗುರ್ತಿಡ್ದು ಇವಳು ನನ್ನ ಮಗಳು ಸಹನನೇ ಅಂತ ಅಂದ್ಕೊಂಡು ಸರಿಯಾಗಿ ಮುಖನೇ ಗಮನಿಸಿರಲ್ಲ. ಹಾಗಾಗಿ ಕೊರವಂಜಿ ಹೇಳಿರೋ ಮಾತಿನ ಪ್ರಕಾರ ಬದುಕಿರೋ ವಿಷಯ ಎಲ್ರಿಗೂ ಕೂಡ ಸದ್ಯದಲ್ಲೇ ಗೊತ್ತಾಗೋ ಸಂದರ್ಭ ಬಂದಿದೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Thank you for watching.